ಇಂದ ಬಂದಿದ್ದೀವಿ ಅಣ್ಣ ನೋಡಕ್ಕಾಗಿ, ಅಲ್ಲಿದ್ದ ನೋಡಕ್ಕಾಗಿ ಬಂದಿದ್ದೀವಿ. ಸೂಪರ್ ಐತೆ ಅಣ್ಣ ಮೂವಿ, ಫಸ್ಟ್ ಕ್ಲಾಸ್ ಅಣ್ಣ. ಹಳ್ಳಿ ವಾತಾವರಣ, ನಮ್ಮೂರು ಹುಡುಗ ಅಣ್ಣ ಅವನು, ಬೆಳೆಸಿ ನೋಡಿ ಇನ್ನೊಂದ್ಸಲ ಹಾರೈಸಿ ಅಷ್ಟಾದ್ರೂ ಹೇಳ್ತೀವಿ ಸರ್. Thank you.
Sir, ನಮ್ಮ ಯು ಕೆ ಮೂವಿ ಸಖತ್ತಾಗಿದೆ. ನೂರು ಡೇಸ್ ಓಡೇ ಓಡುತ್ತೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಎರಡು ಮಕ್ಕಳು ಸೂಪರ್ ಮಾಡಿದ್ದಾರೆ.
ಒಳ್ಳೆ ಸೆಂಟಿಮೆಂಟ್ ಇದೆ, ಆ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಹುಡುಗರು. ಮಕ್ಕಳು ನೋಡುವಂಥ ಪಿಕ್ಚರ್, ಚೆನ್ನಾಗಿ ಡೆವಲಪ್ ಆಗುತ್ತೆ. Thank you.
ಚೆನ್ನಾಗಿದೆ, ಚೆನ್ನಾಗಿದೆ.
Super
cinema super.
Super ಆಗೈತೆ ಗುರು.
Super super.
ಒಳ್ಳೆ ಮೂವಿ, ಇಂಥದ್ದು ಪ್ರೋತ್ಸಾಹ ಕೊಡಿ, ಇಂಥದ್ದು ಪ್ರೋತ್ಸಾಹ ಕೊಡಿ.
ಸಾಂಗು, ಮೂವಿ, ಲ್ಯಾಂಗ್ವೇಜ್ ಎಲ್ಲ ಕಂಪ್ಲೀಟ್ ಆಗಿ ಸಿಂಧನೂರು, ರಾಯಚೂರು ಭಾಗದಲ್ಲಿ ಮಾಡಿದಾರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಸ್ಥಳೀಯತೆ ತುಂಬ ಚೆನ್ನಾಗಿ ಕಟ್ಟು ಕೊಟ್ಟಿದ್ದಾರೆ. ಹಂಗೆ ರಾಯಚೂರಿಂದ ಆ ಕಡೆಯಿಂದ ಬಂದು ಬೆಂಗಳೂರಲ್ಲಿರೋರ ಜನಜೀವನ ಹೇಗಿದೆ ಅನ್ನೋದನ್ನ ತುಂಬ ಚೆನ್ನಾಗಿ ಮೂವಿ ಕಟ್ಕೊಟ್ಟಿದ್ದಾರೆ. ಎಲ್ಲಿ ಪ್ರತಿಯೊಬ್ಬರು ನೋಡುವಂಥ ಮೂವಿ. ಡೈರೆಕ್ಟರ್ದು ತುಂಬ ಯಶಸ್ವಿಯಾಗಿ ಸಂಭಾಷಣೆ ತುಂಬ ಚೆನ್ನಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಷ್ಟ ಆಗಿರೋದು ಸಂಭಾಷಣೆ, ಅವ್ರ ಹುಡುಗರ ನಟನೆ ನೈಜವಾಗಿದೆ. ತುಂಬ ಇಷ್ಟ ಆಯ್ತು. ಒಳ್ಳೇದಾಗಲಿ, ಆಲ್ the best.
ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಆ ಚಿಕ್ಕ ಮಗು ಅದು ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಲಾಸ್ಟ್ ತುಂಬಾ ಎಮೋಷನಲ್ ಟಚ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಖುಷಿ ಆಯ್ತು.
ತುಂಬ ಇಷ್ಟ ಆಯಿತು. ಬಹಳ ದಿನಗಳ ನಂತರ ಹಳ್ಳಿ ಸೊಗಡು ಕೂಡ ಜನಗಳ ಮನಸ್ಸನ್ನ ಗೆಲ್ಲುತ್ತೆ ಅನ್ನೋದ್ರ ಮೂಲಕ ಸಿನಿಮಾ ತೋರಿಸಿದ್ರು. ಆ್ಯಂಡ್ ಕ್ಯಾರೆಕ್ಟರ್ಸ್ ಎಲ್ಲ ತುಂಬ ನ್ಯಾಚುರಲ್ ಆಗಿತ್ತು. ಆ, ತುಂಬ ದೊಡ್ಡ ಸ್ಟೋರಿಯನ್ನು ಎರಡೂವರೆ ಗಂಟೆಯಲ್ಲಿ ತುಂಬ ಸುಲಭವಾಗಿ ತೋರಿಸ್ಬಿಡ್ಬೋದು. ಯಾಕಂದರೆ ಜನಕ್ಕೆ ಬೋರ್ ಆಗದಿರೋ ಥರ ಏನೇನೋ ಮಾಡ್ಬೋದು. ಆದರೆ ಒಂದು ಸಣ್ಣ ಸ್ಟೋರಿಯನ್ನು ಈ ಎರಡೂವರೆ ಗಂಟೆಯಲ್ಲಿ ಕೂರಿಸ್ಬೇಕು ಅಂತ ಹೇಳಿದರೆ ತುಂಬಾ ಕಷ್ಟ. ಅದನ್ನು ತುಂಬ ಸೊಗಸಾಗಿ ತೋರಿಸಿದ್ದಾರೆ. ಡೈಲಾಗ್ಸಲ್ಲಿ ಸಿನಿಮಾನ ಕೂರಿಸಿದ್ದಾರೆ. ಆ್ಯಂಡ್ ಏನಿದೆ, ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಉತ್ತರ ಕರ್ನಾಟಕ ಮಂದಿ ಎಲ್ಲರೂ ಸಪೋರ್ಟ್ ಇದ್ದರೆ ಮಾತ್ರ ಸಾಧ್ಯ. ಕೇವಲ ಬೆಂಗಳೂರಿಂದ ಸಿಟಿ ಮಂದಿಯಿಂದ ಸಿನಿಮಾ ಗೆಲ್ಲೋದಿಲ್ಲ. ಅವ್ರುಗಳು ಸಿನಿಮಾ ನೋಡಿದರೆ ಮಾತ್ರ, ಈ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಆದರೂ ಕೂಡ ಉತ್ತರ ಕರ್ನಾಟಕ ಮಂದಿ ನೋಡಿದರೆ ಮಾತ್ರ ಅದು ಗೆಲ್ಲುತ್ತೆ. ಸೊ ಇದು ಗೆಲ್ಲುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ನಮ್ಗಳ ಮನಸ್ಸನ್ನ ಗೆದ್ದಿರೋ ಈ ಸಿನಿಮಾ ಉತ್ತರ ಕರ್ನಾಟಕ ಮಂದಿ ಕೈ ಬಿಡಲ್ಲ ಅಂತ ಅನ್ಕೋತೀನಿ. ಒಳ್ಳೆ ಸಿನಿಮಾ ಗೆಲ್ಲಬೇಕು, ನಮ್ಮ ಸೊಗಡಿನ ಸಿನಿಮಾ ಗೆಲ್ಲಬೇಕು, ಕನ್ನಡ ಸಿನಿಮಾ ಗೆಲ್ಲಬೇಕು ಅಷ್ಟೇ.
ಮೂವಿ ಚೆನ್ನಾಗಿದೆ. ಮ್ಯೂಸಿಕ್ ಆ್ಯಂಡ್ ಹುಡುಗರು ಪರ್ಫಾರ್ಮೆನ್ಸ್ ಫುಲ್ ನ್ಯಾಚುರಲ್ ಆಗಿದೆ ಮೂವಿ. ನೋಡ್ಬೋದು, ಚೆನ್ನಾಗಿದೆ.
Very good. ಸಮ್ಮರಲ್ಲಿ ಮಕ್ಕಳ ಜೊತೆ ರಜೆಯಲ್ಲಿರೋರು ದಯವಿಟ್ಟು ಸಿನಿಮಾ ಬಂದು ನೋಡಿ, ತುಂಬ ಚೆನ್ನಾಗಿದೆ. Very nice, all good. Puppy is very good. Puppy ಜೊತೆ ತುಂಬ ಇಮೋಷ್ನಲ್ ಆಗಿದ್ದಾರೆ ಮಕ್ಕಳೆಲ್ಲ. ಸೊ ಬೆಸ್ಟ್ ಸಮ್ಮರ್ ಸ್ಪೆಂಡ್ ಮಾಡಲಿಕ್ಕೆ one of the best reason ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾನ ನೋಡಿ. ಒಳ್ಳೆ ಸಿನಿಮಾ ಬಂದಿದೆ, ವಿತ್ ಫ್ಯಾಮಿಲಿ ಬಂದು ನೋಡಿ. Thank you.
ಅಂದ್ರೆ ಉತ್ತರ ಕರ್ನಾಟಕದ ಕಾರ್ಮಿಕರು ಇಷ್ಟು ದೊಡ್ಡ ಬೆಂಗಳೂರು ಕಟ್ಟೋರು ಯಾರು ಅಂತಂದ್ರೆ ತುಂಬಾ ಗುಡಿಸಲುಗಳಲ್ಲಿ ವಾಸಿಸುವಂಥ ಕಾರ್ಮಿಕರು ಅವರ ಕತೆ. ಅಂದ್ರೆ ನಾವು ಒಂಥರ ಬೇರೆ ಥರ ಕನೆಕ್ಟ್ ಆಗ್ತಾ ಇತ್ತು ಕತೆ. ನಾನು ಉತ್ತರ ಕರ್ನಾಟಕದವನಾಗಿ, ಬೆಂಗಳೂರಲ್ಲಿ ಇರೋನಾಗಿ ಕನೆಕ್ಟ್ ಆಗ್ತಾ ಇತ್ತು. ಆ ಪಪ್ಪಿ ಬಂದ್ಮೇಲೆ ಬೇರೆ ಥರ ಹೋಗುತ್ತೆ. ಕ್ಲೈಮ್ಯಾಕ್ಸ್ ಹಾರ್ಟ್ ಟಚಿಂಗ್ ಇದೆ. ನನ್ನ ಪಕ್ಕದಲ್ಲಿ ಕೂತಿರೋ ಮಗು ಅಳ್ತಾ ಇತ್ತು. ಯಾಕಮ್ಮ ಅಂತ ಕೇಳಿದೆ. ಕ್ಲೈಮ್ಯಾಕ್ಸ್ ಪಾಸಿಟಿವ್ ಆಗಿದೆ, ಬಟ್ ಸ್ಟಿಲ್ ಅವಳಿಗೆ ಫೀಲ್ ಆಗಿತ್ತು. ಆ, ಈ ಥರ ಆದಾಗ ಸಿನಿಮಾ ತನ್ನ ಅನ್ಕೊಂಡಿದ್ದ ಕೆಲಸನ ಸಾಧಿಸಿದೆ ಅಂತ ಅನ್ಕೋಬೋದು. Good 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 effort.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು. ಅವ್ರು ಮಾತಾಡಿರೋ ಲ್ಯಾಂಗ್ವೇಜ್ ತುಂಬ ಚೆನ್ನಾಗಿದೆ. ಹುಡುಗರು ತುಂಬ ಎಮೋಷನ್ ಆಗು ಇದೆ. ಎಲ್ಲರೂ ಬಂದು ನೋಡ್ಬೋದು.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಆ, ಪಪ್ಪಿ ಇಷ್ಟ ಆಯ್ತು, ಮತ್ತು ಅವ್ನ ಪರ್ಶು, ಅವ್ರ ಫ್ರೆಂಡ್ ಎಲ್ಲರೂ ಇಷ್ಟ ಆದರು. ತುಂಬ ಚೆನ್ನಾಗಿದೆ. Thank you.